ಹಲೋ, ಎಲ್ರಿಗೂ ನಮಸ್ಕಾರ. ನನ್ನೆಲ್ಲ ಪ್ರೀತಿಯ ಯೂಟ್ಯೂಬ್ ಫ್ಯಾಮಿಲಿಗೆ Likhitha Priya's YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾವು ನಮ್ಮ ತುಮಕೂರಲ್ಲಿ ಗೌರ್ಮೆಂಟ್ ಬಸ್ ಸ್ಟಾಪಲ್ಲಿ ಒಳಗಡೆ ಫಸ್ಟ್ ಫ್ಲೋರಲ್ಲಿ ಒಂದು ಹೋಟೆಲ್ ಓಪನ್ ಆಗಿದೆ. ಸೊ ವೆರಿ ಸ್ಪೆಷಲ್ ಹೋಟೆಲ್. ಏನು ಸ್ಪೆಷಲ್ ಅಂತ ನಾನು ಆಮೇಲೆ ಹೇಳ್ತೀನಿ. ಸೊ ಇಲ್ಲಿ ಫಸ್ಟ್ ಫ್ಲೋರಿಗೆ ಹೋಗಬೇಕು. ಆ್ಯಕ್ಚುಲಿ ಅಲ್ಲಿಂದನೇ ಹೋಗೋದಕ್ಕೆ ಸ್ಟೆಪ್ಸ್ ಇದೆ, ಬಟ್ ಈ ಕಡೆ ಬಸ್ ಎಲ್ಲ ಹೋಗುತ್ತೆ ಅಲ್ಲ, ಸೊ ಆ ಥರ ನಾವು ಹೋಗೋಣ ಅಂತ ಹೋಗ್ತಿದ್ದೀವಿ. ಇಲ್ಲ ನಮಗೆ ನಿಯರ್ ಬೈ ಇತ್ತು, ಸೊ ಹಾಗಾಗಿ ಫಸ್ಟ್ ಫ್ಲೋರಲ್ಲಿ ಹೋಗ್ತಾ ಇದ್ದೀವಿ. ಯೂಶ್ವಲಿ ಲೋಕಲಲ್ಲಿ ಓಡಾಡುವಂಥ ವೆಹಿಕಲ್ಸ್ ಏನಿದೆ, ಲೋಕಲ್ ಟ್ರಾನ್ಸ್ಪೋರ್ಟೇಷನ್ಸ್ಗೆ ಕೆಳಗಡೆ ಮಾಡಿದ್ದಾರೆ. ಆ್ಯಂಡ್ ತುಂಬ ದೂರ ದೂರ ಇರೋ ಊರುಗಳಿಗೆ ಮಾತ್ರ ಮೇಲ್ಗಡೆ ಕೊಟ್ಟಿದ್ದಾರೆ. ಸೊ ಲೋಕಲಲ್ಲಿ ಓಡಾಡೋದಕ್ಕೆ ನಮ್ಮ ತುಮಕೂರು ಅಕ್ಕಪಕ್ಕ ಇರೋ ಹಳ್ಳಿಗಳಿಗೆ, ಊರುಗಳಿಗೆ ಆ್ಯಂಡ್ ಬೆಂಗಳೂರಿಗೆ ಹೋಗೋದಕ್ಕೆಲ್ಲ ಗ್ರೌಂಡ್ ಫ್ಲೋರಲ್ಲಿದೆ. ಇನ್ನು ಬೇರೆ ಬೇರೆ ಊರುಗಳಿಗೆಲ್ಲ ಫಸ್ಟ್ ಫ್ಲೋರಲ್ಲಿ ಅರೇಂಜ್ ಮಾಡಿದ್ದಾರೆ ಬಸ್ಗಳನ್ನು. ಸೊ ಇಲ್ಲಿ ನಮ್ಮ ಫಸ್ಟ್ ಫ್ಲೋರಲ್ಲಿ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ನಿಮಗೆ ಅನ್ನಪೂರ್ಣ ಹೋಟೆಲ್ ಸಿಗುತ್ತೆ. ಸೊ ಅದ್ರ ಮೇಲೆಗಡೆನೆ ಫಸ್ಟ್ ಫ್ಲೋರಲ್ಲಿ ನಿಮಗೆ ಒಂದು ಸ್ಪೆಷಲ್ ಹೋಟೆಲ್ ಇದೆ. ಆ ಹೋಟೆಲ್ನ ಸ್ಪೆಷಾಲಿಟಿ ಏನು ಅಂತ ಇವಾಗ ತೋರಿಸ್ತೀನಿ ಬನ್ನಿ.
Government bus stop. ಇಲ್ಲಿ ಕೆಳಗಡೆ ಅನ್ನಪೂರ್ಣ ಗ್ರ್ಯಾಂಡ್ಸ್ ಅಂತ ಇದೆ. ನೀವು ಅಲ್ಲಿಂದನಾದ್ರೂ ಬರ್ಬೋದು.
ಎಂಟ್ರೆನ್ಸಿಂದ ಬರೋದಕ್ಕೆ ನಿಮಗೆ ಸ್ಟೆಪ್ಸ್ ಇದೆ, ಎಸ್ಕಲೇಟರ್ಸ್ ಇದೆ, ಅದರಿಂದ ಬರ್ಬೋದು. ಮನ್ವಿ ಹೋಟೆಲ್ ಅಂತ ಇಲ್ಲಿ ಚಾಟ್ಸ್ ಸಿಗುತ್ತೆ. Veg, non veg hotel both ಇದೆ ಇದರಲ್ಲಿ. 50 ರುಪೀಸ್ biriyani hotel ಇದು. ಸೊ ನಾವು ಇವತ್ತು 50 ರುಪೀಸ್ ಬಿರಿಯಾನಿನ ಟ್ರೈ ಮಾಡೋಣ ಅಂತ ಬಂದಿದ್ವಿ. ಸೊ ನೋಡ್ಬೋದು ನೀವು, ಇಲ್ಲಿ ಚಾಟ್ಸ್ ಕೂಡ ಸಿಗುತ್ತೆ ಆ್ಯಂಡ್ ವೆಜ್ ಕೂಡ ಸಿಗುತ್ತೆ. ಆ್ಯಂಡ್ ನಾನ್ ವೆಜ್ಜಲ್ಲೂ ನಿಮಗೆ different types of non veg ಸಿಗುತ್ತೆ. ಸೊ ನಾವು ಆರ್ಡರ್ ಮಾಡಿದ್ವಿ ಬಿರಿಯಾನಿ, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಮೇಂಟೆನೆನ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಎದ್ರುಕೊಂಡು ಹೋದ್ವಿ ನಾವು 50 ರುಪೀಸ್ಗೆ ಬಿರಿಯಾನಿನೇ ಅಂತ. ಬಟ್ ಟು ಬಿ ಆನೆಸ್ಟ್ ತುಂಬ ಚೆನ್ನಾಗಿತ್ತು. ಮೇಂಟೆನೆನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಹೈಜೀನ್ ಆಗಿತ್ತು. 50 ರುಪೀಸ್ ಬಿರಿಯಾನಿ ಮನ್ವಿ ಹೋಟೆಲಲ್ಲಿ ವಿಸಿಟ್ ಮಾಡಿ, ನಮ್ಮ ತುಮಕೂರು.